ಬಾಬು ಧರ್ಮೇಂದ್ರರವರು ಅಧ್ಯಕ್ಷರು. ಅವ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಹೇಳಿದ್ರೆ, ಅವರು ಈ ಮುಂಚೆಯೂ ಅಧ್ಯಕ್ಷರಾಗಿದ್ರು ಈ ಒಂದು ಟರ್ಮಿನ ಹಿಂದೆ. ಆಗ್ಲೂ ಸಹ ಅವರಲ್ಲಿ ಉತ್ಸಾಹ ಜಾಸ್ತಿ, ಒಂದು ಕಾತುರತೆ ಜಾಸ್ತಿ, ಏನಾದ್ರೂ ಒಂದು ಮಾಡ್ಬೇಕು, ನಾವು ಹೇಗಾದ್ರೂ ಬೆಳಿಬೇಕು ಅನ್ನುವಂಥದ್ದು. ಆ ಉತ್ಸಾಹದಲ್ಲಿ ಈ ಸತಿ ಅಧ್ಯಕ್ಷರಾದ್ರೂ ಸಹ ನನ್ನ ಹತ್ರ ಬಂದ್ರು. ಇನ್ಫ್ಯಾಕ್ಟ್ ನಾನು ಅವ್ರಿಗೆ ಹೇಳಿದ್ದು, ಹಣ ಏನ್ ಹೆಚ್ಚು ಖರ್ಚು ಮಾಡ್ಕೊಂಡು ಹೋಗ್ಬೇಡಿ, ಯಾಕಂದ್ರೆ ಎಷ್ಟು ಹಣ ಬರುತ್ತೋ ನಿಮ್ಗೆ, ನೀವು ಆದಷ್ಟು ಸಂಘದಲ್ಲಿ ಇಡ್ತಾ ಹೋಗಿ ಅದನ್ನ, you should save every penny, ಅದನ್ನ ಖರ್ಚು ಮಾಡಬೇಡಿ ಅಂತ. ಆದ್ರೂ ಅವ್ರಿಗೆ ಇದೊಂದು ಭಾರಿ ಆಸೆ ಇತ್ತು, ಇಲ್ಲ ನಮ್ದೊಂದು ಸುಸಜ್ಜಿತವಾದಂತಹ ಒಂದು ಆಫೀಸ್ ನಮ್ದೇ ಒಂದು ಮಾಡ್ಕೊಳ್ಬೇಕು ಅಂತ ಈ ಒಂದು ಆಫೀಸ್ ಅನ್ನ ಮಾಡಿದ್ದಾರೆ. ಹಾಗೆ you can see all the ಒಂದು ಡಿಸಿಪ್ಲಿನರಿ ಮ್ಯಾನರ್ ಅಲ್ಲಿ ಅವರು ಎಲ್ಲವನ್ನು ಒಂದು ಕಚೇರಿಯ ಹೇಗೆ ಒಂದು ಕಚೇರಿ ಇರಬೇಕು ಹಾಗೆ ಒಂದು ಆಫೀಸಲ್ಲಿ ಏನೇನು ಡಿಸಿಪ್ಲಿನರಿ ಮ್ಯಾನರ್ ಅಲ್ಲಿ ಯಾವ್ಯಾವ ತರ ಇರಬೇಕು ಅಷ್ಟು ಸುಸಜ್ಜಿತವಾಗಿ ಎಲ್ಲವನ್ನು ಜೋಡಿಸಿದ್ದಾರೆ. ಇವತ್ತಿನ ದಿನಗಳಲ್ಲಿ ನಮ್ಮ ವರ್ಣಾಲಂಕಾರ ಮತ್ತು ಕೇಶಾಲಂಕಾರದ ಸಂಘದವರಿಗೆ ಸಾಕಷ್ಟು ಕಾಂಪಿಟೇಷನ್ ಇದೆ. ಯಾಕಂದ್ರೆ ನಮ್ಮ ಎಲ್ಲಾ ಸಿನಿಮಾ ನಿರ್ಮಾಪಕರಲ್ಲಿ ಅಥವಾ ಎಲ್ಲಾ ಸಿನಿಮಾ ಕಲಾವಿದರು ನಮ್ಮ ಈ ಕಲಾವಿದರ ಸಂಘದಿಂದ ಕಲಾವಿದರನ್ನ ತಗೊಳ್ದೇ ಇರೋದು ಸಹ ಇದೆ. ಅದು ಒಂದ್ ಸ್ವಲ್ಪ ಬದಲಾಗಬೇಕು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇವರೆಲ್ಲರೂ ಇದಕ್ಕೆ ಡೆಡಿಕೇಟ್ ಮಾಡಿಕೊಂಡು ಜೀವನ ಪರ್ಯಂತ ಅವ್ರು ಇದಕ್ಕೆ ದುಡಿತಾ ಇರ್ತಾರೆ. ಹಾಗೆ ಇದರ ಡಿಸಿಪ್ಲಿನ್, ನಮ್ಮ ಒಕ್ಕೂಟ, ಇಲ್ಲಿನ ಒಕ್ಕೂಟ ಯಾವ ಡಿಸಿಪ್ಲಿನ್ ಅನ್ನ ಹೇಳುತ್ತೆ ಅದೇ ಡಿಸಿಪ್ಲಿನ್ ಅಲ್ಲೇ ಇವರು ಕಾರ್ಯವನ್ನ ನಿರ್ವಹಿಸ್ತಾ ಹೋಗ್ತಾರೆ. ಹಾಗಾಗಿ ಇವರಿಗೆ ಹೆಚ್ಚಿನವಾದಂತ ಬೆಂಬಲವನ್ನ ಎಲ್ಲಾ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ಕೊಡ್ಬೇಕು ಅನ್ನೋದು ನಾನು ಈ ಮೂಲಕ ಹೇಳ್ಕೊಳ್ಳುವಂಥದ್ದು. ಹೆಚ್ಚು ಇವತ್ತು ಮದುವೆಗಳು ಅಥವಾ ಪ್ರೀ ವೆಡ್ಡಿಂಗ್ ಶೂಟ್, ವೆಡ್ಡಿಂಗ್ಸ್ ಇದೆಲ್ಲ ಬಂದಿರೋದ್ರಿಂದ ಇವರಿಗೆ ತುಂಬಾ ಕಾಂಪಿಟೇಷನ್ ಆಗ್ತಿದೆ. ಎಲ್ಲರೂ ತಮ್ಮ ತಮ್ಮನ್ನ ಇವತ್ತು ವರ್ಣಾಲಂಕಾರ, ಕೇಶವ ಕೇಶವ ಕೇಶಾಲಂಕಾರ ಕಲಾವಿದರು ಅಂತ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸ್ತಾ ಹೋಗ್ತಾರೆ. ಆಲ್ the internet platforms ಏನೇನಿದೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಅವರವರೇ ಸೆಲ್ಫ್ ಪಬ್ಲಿಕೇಶನ್ ಮಾಡ್ಕೊಳ್ತಾರೆ, ಪಬ್ಲಿಷೈಸಿಂಗ್ ಮಾಡ್ಕೊಳ್ತಾ ಇರ್ತಾರೆ. ಆ ತರ ಆ ಜಾಹೀರಾತು ನಿರ್ಮಾಣ ಅವರವರೇ ಮಾಡ್ಕೊಳ್ಳೋದ್ರಿಂದ ಇವರಿಗೆ ಆದಷ್ಟು ಕೆಲಸ ಸಿಗೋದು ಅಪರೂಪ ಆಗಿದೆ. ಇವತ್ತಿನ ದಿನದಲ್ಲಿ ನಮ್ಮ ಕನ್ನಡ ಚಲನಚಿತ್ರ ಇವತ್ತು ಒಂದು ನೀರಸವಾದ ಸಮಯವನ್ನು ನೋಡ್ತಾ ಇದೆ. ಅಂತ ನಿಟ್ಟಿನಲ್ಲಿ ನಮ್ಮೆಲ್ಲರ ಬೆಂಬಲ ಹಾಗೂ ನಮ್ಮ ಸರ್ಕಾರದ ಬೆಂಬಲವೂ ಬೇಕು ಅನ್ನುವಂಥದ್ದು ನನ್ನ ಆಶಯ. ಈ ಈ ನಿಟ್ಟಿನಲ್ಲಿ ಕೇಶಾಲಂಕಾರ ಮತ್ತು ವರ್ಣಾಲಂಕಾರ ಈ ಸಂಘದ ಪ್ರತಿಯೊಬ್ಬ ಕಾರ್ಮಿಕ ವರ್ಗದವರು, ಯಾಕಂದ್ರೆ ಇವರ ಸಂಘ ಫಾರ್ಮ್ ಆಗಿರೋದೇ ಕಾರ್ಮಿಕ ಆಕ್ಟ್ ಅಲ್ಲಿ ಇರೋ ಆಕ್ಟ್ ಅಲ್ಲಿ ಇದೆ. ಈ ಕಾರ್ಮಿಕ ವರ್ಗದಲ್ಲಿರೋದ್ರಿಂದ ಇವರೆಲ್ಲರಿಗೂ ಒಂದು ಇ ಎಸ್ ಐ ಪಡ್ಕೊಳ್ಳುವಂತಹ ಯೋಗ್ಯತೆ ಇದೆ, ಹಾಗೆ ನೀ ಕಾನೂನಿನ ಚೌಕಟ್ಟಿನಲ್ಲೂ ಅವ್ರು ಒಳ ಬರ್ತಾರೆ. ಹಾಗಾಗಿ ನಾನು ಈ ವೇದಿಕೆಯಲ್ಲಿ ಅಲ್ಲದೆ ಮತ್ತು ನಾವು ವೈಯಕ್ತಿಕವಾಗಿ ಹೋಗಿ ನಮ್ಮ ಸಚಿವರಾದಂತಹ, ಆರೋಗ್ಯ ಸಚಿವರಾದಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರನ್ನ ಕಾಣಲಿದ್ದೇವೆ. ಹಾಗೂ ಇದನ್ನ ಈ ಬೇಡಿಕೆಯನ್ನು ಇಡಬೇಕು, ಅವರೆದುರಿಗೆ ಪ್ರಸ್ತಾಪ ಮಾಡಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ, ವೈಯಕ್ತಿಕ ಅನಿಸಿಕೆ ಹಾಗೂ ಎಲ್ಲರ ಬೆಂಬಲ ಬೇಕು ಅನ್ನುವಂಥ.
ಸರ್ಕಾರದಿಂದ ಈ ನಿವೇ ಮೂವತ್ತೈದು ಲಕ್ಷ ಸರ್ವಿಸ್ ಆಗಿರೋದ್ರಿಂದ ಒಂದು ನಿವೇಶನ, ಸ್ವಂತ ನಿವೇಶನಕ್ಕೆ ಏನಾದ್ರು ಅರ್ಜಿ ಸಲ್ಲಿಸುವಂಥ ಕಾರ್ಯಕ್ರಮಗಳಾದ್ರೆ ಒಳ್ಳೆಯದು.
ಖಂಡಿತವಾಗ್ಲೂ ಮಾಡಬಹುದು, ಖಂಡಿತವಾಗ್ಲೂ ಮಾಡಬಹುದು. ಅರ್ಜಿ ಹೇಗಾದ್ರೂ ಸಲ್ಲಿಸಬಹುದು. ಈಗ ಈ ಸರ್ಕಾರದಲ್ಲಿ ಆಗ್ಲೇ ಬೇಡಿಯ ನಿವೇಶನವನ್ನ ಈಗಾಗ್ಲೇ ಮತ್ತೆ ಮತ್ತೆ ಮರುಕಳಿಸಿ ಆ, ಪ್ರತಿ ಸತಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ನಿವೇಶನಗಳಿಗೆ ಇದು ಮಾಡ್ಬೋದು. ಇದಕ್ಕಾಗಿ ನಾವೇನಾದ್ರೂ ಒಂದು ಪ್ರಸ್ತಾಪ ಮಾಡ್ಬೋದಾ ಅಂತ ನೋಡ್ಕೊಂಡು ನೀವು ಹೇಳಿರೋದು ಒಳ್ಳೇದಿದೆ. ಅದಕ್ಕೂ ಸಹ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಅವ್ರ ಹತ್ರ ಹೋಗಿ ಒಂದು ನಿವೇದನೆಯನ್ನ ಕೊಡುವಂಥದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ಕೊಳ್ತೀನಿ.
ಈ ರಾಯಭಾರಿ ಆಗಿರೋದ್ರ ಬಗ್ಗೆ.
ಹೌದು. ಇನ್ನು ಕ್ರಿಕೆಟ್, ನಾನು ಸ್ಪೋರ್ಟಿವ್ ನೋಡೋದ್ರಲ್ಲೇ ಗೊತ್ತಾಗುತ್ತೆ. ಸ್ಪೋರ್ಟ್ಸ್, ಸ್ಪೋರ್ಟಿವ್ ಮತ್ತು ಔಟ್ಡೋರ್ ಸ್ಪೋರ್ಟ್ಸ್ ನಾನು ತುಂಬಾ ಹೆಚ್ಚಾಗಿ ಆಡದೇ ಇದ್ರು ಸಹ ನೋಡೋದ್ರಲ್ಲಿ ತುಂಬಾ ಉತ್ಸಾಹ ಇದೆ. ಈ ಮುಂಚೆ ನಮ್ಮ ಕಲಾವಿದ್ರೆ ಆಡ್ತಿರ್ಬೇಕು, ನಾನು ಒಂದು ಅಲ್ಲಿ ಹೋಗಿ ಒಂದು ಜಗಳಲ್ಲಿ ಒಂದು ಕ್ಯಾಶುವಲ್ ಆಗಿ ಒಂದು ಮಾತಾಡಿದ್ದೆ ನಾನು, ಏನ್ ನಾವೆಲ್ಲ ಬರಕ್ ಬೇಡವಾ, ಬರೀ ಚಪ್ಪಾಳೆ ತಟ್ಬೇಕಷ್ಟೇ ನಾವು ಬಂದು ಅಂತ. ಸೊ ಅಂಥದ್ರಲ್ಲಿ ನನ್ನನ್ನೇ ರಾಯಭಾರಿ ಅನ್ನ ಮಾಡಿದ್ದಾರೆ. ಇವತ್ತು ಮಹಿಳಾ ಕ್ರಿಕೆಟಿಗರು ಸಹ ಎಷ್ಟೋ ಮನ್ನಣೆಯನ್ನ ಪಡಿತಾ ಇದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. I P L world cup ಗೆದ್ದಿದ್ದಾರೆ, I P L ಗೆದ್ದಿದ್ದಾರೆ, ವರ್ಲ್ಡ್ ಕಪ್ ಗೆದ್ದಿದ್ದಾರೆ, ಎಲ್ಲದೂ ಆಗ್ತಾ ಇದೆ. ಹಾಗಾಗಿ I think it's time we women should be coming forward ಅಂತ. ಕೇಶಾಲಂಕಾರ ಮತ್ತು ವರ್ಣ ವರ್ಣಾಲಂಕಾರ ಸಂಘದ ವತಿಯಿಂದ ಈ ಒಂದು ನಿಟ್ಟಿನಲ್ಲಿ ಇವರು ಒಂದು ಉತ್ಸಾಹದಿಂದ ನಾವು ಏನಾದ್ರೂ ಮಾಡ್ಬೇಕು ಅಂತ ಮುನ್ನಡೀತಾ ಇದ್ದಾರೆ. ಇದು ಅವ್ರದೇ ಐಡಿಯಾ ಆಗಿದೆ. ನಾನ್ ಬರೀ ಏನೋ ಒಂದ್ ಸಣ್ಣ ಪುಟ್ಟ ಸಲಹೆ ಕೊಡ್ಬೋದು ಅಷ್ಟೇ, ಬಿಟ್ರೆ ಇನ್ನೇನು ಹೆಚ್ಚಾಗಿ ಮಾಡಕ್ಕಾಗಲ್ಲ. ರಾಯಭಾರಿಯಾಗಿ ಖಂಡಿತವಾಗ್ಲೂ ನಾನ್ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, you should really take it forward. ನಾನೇನ್ ನಾನ್ ಬರ್ಬಹುದು, ನಾನು ಇರಬಹುದು ಅಷ್ಟೇ, ಬಟ್ ಇನ್ನೆಲ್ಲರಿಗೂ ಹೇಳ್ದಾಗೆ ಕರ್ನಾಟಕ ರಾಜ್ಯದಾದ್ಯಂತ ಇದು ಹ- ಪಸರಿಸ್ಬೇಕು ಅಥವಾ ಹಬ್ಬೇಕು, ಈ ಮಾತು ಗೊತ್ತಾಗ್ಬೇಕು. ಯಾಕಂದ್ರೆ ಒಂದು ಕಾರ್ಮಿಕ ವರ್ಗದಲ್ಲಿರುವಂತವ್ರು ಅಂತ ಒಂದು ಸಂಘ, ಇವ್ರನ್ನ ಯಾರು ಕೇಳೋರೇ ಇಲ್ಲ ಇಲ್ಲಿವರೆಗೂ, ಒಕ್ಕೂಟದಲ್ಲೇ ಕೇಳಲ್ಲ, ನಮ್ಮಲ್ಲಿ ಯೂನಿಯನ್ ಅವರೇ ಕೇಳಲ್ಲ. ಅಂತ ಆ, ಒಂದು ಪುಟ್ಟ ಒಂದು ಚೌಕಟ್ಟಿನಲ್ಲಿರುವಂತಹ ಈ ಸಂಘದವರು ಇಂಥ ಒಂದು ದೊಡ್ಡವಾದ ದೊಡ್ಡದಾದ ಒಂದು ಪ್ರಬಲವಾದಂತಹ ಒಂದು ಆ, ಆಸೆಯನ್ನ, ಮಹದಾಸೆಯನ್ನ ಇಟ್ಕೊಂಡು ಆ ಒಂದು ಒಳ್ಳೆಯ ಆಶಯದೊಂದಿಗೆ ಮುನ್ನಡೀತಾ ಇದ್ದಾರೆ. ತಮ್ಮೆಲ್ಲರ ಸಹಕಾರ ಬೇಕು ಅನ್ನೋದು ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಏನು K M H K M H hip hip hooray! K M H hip hip hooray! K M H hip hip hooray!
ನಿಮ್ಮ ಸ್ಫೂರ್ತಿ ತುಂಬಿದ ಮಾತುಗಳು ನಿಜವಾಗ್ಲೂ ಆ, ಆಡುವಂತ ಸದಸ್ಯರಿಗಲ್ಲದೆ ನೋಡುವಂತ ಸದಸ್ಯರಿಗೂ ಆ, ಒಂದು ಹುರಿದುಂಬಿಸ್ತು ಅಂತ ಹೇಳ್ಬೋದು. ಆಮೇಲೆ ನೀವು ಈ ಕಾರ್ಮಿಕರ ಸಂಘದ ಬಗ್ಗೆ ಇಷ್ಟು ಒಲವು ಇಟ್ಕೊಂಡಿದ್ದೀರಾ, ಆದ್ರೂ ನೀವು ಇದಕ್ಕೆ ಬೆನ್ನೆಲುಬು ಅಂತ ಹೇಳ್ಬೇಡಿ ಅಂತಿದ್ದೀರಾ. ಇದು ನಿಮ್ಮ ದೊಡ್ಡ ಮನಸ್ಸು ನಿಜವಾಗ್ಲೂ. ಈಗ ಎಲ್ಲರೂ ಕಾತರದಿಂದ ಕಾಯ್ತಾ ಇರುವಂತಹ ದಿನಾಂಕ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಹಾಗೂ ಭಾನುವಾರ ಬಿಜಿಎಸ್ ಗ್ರೌಂಡ್ಸ್ ವಿಜಯನಗರದಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ನಡೆಯುತ್ತಿರುವ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ಗೆ ಪೂರ್ವಭಾವಿಯಾಗಿ ಕ್ರಿಕೆಟ್ ಲೋಗೋ ಅನ್ಬಾಕ್ಸಿಂಗ್ ಕಾರ್ಯಕ್ರಮ. ಇದಕ್ಕಾಗಿ ಅತಿಥಿಯಾಗಿ ಹಾಗೂ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಕೆಎಂಎಚ್ ಕ್ರಿಕೆಟ್ಗೆ ರಾಯಭಾರಿಯಾಗಿ ಟೂರ್ನಮೆಂಟ್ ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಸಂಘದ ಪರವಾಗಿ ಅವರನ್ನ ವಿನಂತಿಸಿಕೊಂಡಾಗ ಯಾವುದೇ ಸಮಯವನ್ನ ತೆಗೆದುಕೊಳ್ಳದೆ ಮರು ಮಾತನಾಡದೆ.